ನಮ್ಮಮ್ಮನ ಬಗ್ಗೆ ಎರಡು ಮಾತಲ್ಲೆಲ್ಲ ಮುಗಿಯಲ್ಲ, ಅದಕ್ಕೆ ಎರಡು ಜನ್ಮ ಬೇಕು ಮಾತಾಡಕ್ಕೆ. ನಮ್ಮಪ್ಪನ ಫೋಟೋ ಬ್ಯಾಂಕ್ನವರು ಪೇಪರ್ ಅಲ್ಲಿ ಹಾಕ್ಸ್ಬಿಡ್ತಾರೆ ಅನ್ನುವ ಕಾರಣಕ್ಕೆ ನಾವೆಲ್ಲ ಮಲಗಿದ ಮೇಲೆ ಸ್ನಾನಕ್ಕೆ ಹೋಗಿದ್ದಾಳೆ. ಯಾಕಂದ್ರೆ ಸ್ನಾನ ಮಾಡಕ್ ಸಪರೇಟ್ ರೂಮೇ ಇರಲಿಲ್ಲ ನಮ್ಮನೇಲಿ. ಏನೋ ಒಂದು ಮಾಡಬೇಕು ಅಂತಂದಾಗ ನನ್ಗನ್ಸೋದು ಇದೊಂದು ಜೀವಕ್ಕೋಸ್ಕರ ಮಾಡಬೇಕು. ಅಪ್ಪ please come, I am not sleeping. ಅಪ್ಪ ನನಗೆ ನೀವು ಅಥವಾ ಅಜ್ಜಿ ಜೊತೆಲಿದ್ರೆ ಮಾತ್ರ ನಿದ್ದೆ ಬರೋದು. ನನಗೆ 37 ವರ್ಷ, ನನ್ನ ಅಮ್ಮನಿಗೆ ಇವತ್ತು ಅದು ಗೊತ್ತೇ ಇಲ್ಲ. ನಮ್ಮ ಅಮ್ಮನಿಗೆ ಇವತ್ತು ನಂಗೆ 3 ವರ್ಷ. ಅವತ್ತಿಂದ ಇವತ್ತಿನ ತನಕ ಅಂದ್ರೆ ನಿಂತಿದ್ದು ಸೆಡ್ ಹೊಡೆದು, ಏಯ್ ನನ್ನ ಮಗ ಹಂಗಲ್ಲ, ಏಯ್ ನೀನ್ 1000 ಹೇಳು, ನನ್ನ ಮಗನ ಬಗ್ಗೆ ನನಗೆ ಗೊತ್ತು. ಯಾರೂ ಇಲ್ಲದಿದ್ದಾಗ ಇಲ್ಲ ನನ್ನ ಮಕ್ಕಳ ಜೊತೆಗೆ ನಾನು ಹೋಗಿ ಚಾನಲ್ ಆರ್ಬಿಡ್ಬೇಕು ಅಂತ ಯೋಚನೆ ಮಾಡ್ಬಿಟ್ಟಿದ್ದೆ.
ಆರಂಭದಿಂದ ಒಂದು ಮಾತು ಹೇಳ್ಕೊಂಡ್ ಬಂದ್ರಿ, ನಾನು ನನ್ನ ತಾಯಿಯ ಮಾತನ್ನ ಯಾವಾಗ್ಲೂ ಕೇಳ್ತಿರ್ಲಿಲ್ಲ, ಎಲ್ಲಾ ವಿಚಾರಕ್ಕೂ ನಾನು ಬಯಸ್ಕೊತಾ ಇದ್ದೆ ಅಂತ. ಇಷ್ಟೆಲ್ಲ ಆದ್ಮೇಲೆ ಇವತ್ತಿಗೆ ನಿಮ್ಮ ತಾಯಿ ಬಗ್ಗೆ ಒಂದೆರಡು ಮಾತು ಹೇಳೋದಾದ್ರೆ?
ಈ ನಮ್ಮಮ್ಮನ ಬಗ್ಗೆ ಎರಡು ಮಾತಲ್ಲೆಲ್ಲ ಮುಗಿಯಲ್ಲ, ಅದಕ್ಕೆ ಎರಡು ಜನ್ಮ ಬೇಕು ನಂಗೆ ಮಾತಾಡೋಕ್ಕೆ, ನಮ್ಮ ಅಮ್ಮನ ಬಗ್ಗೆ ಮಾತಾಡೋಕ್ಕೆ. ನಮ್ಮಮ್ಮ ಕಾರಣಾಂತರಗಳಿಂದ ನಮ್ಮಪ್ಪ ನಾನು 6th standard ಏನೋ ಇದ್ದಾಗ ನಮ್ಮನ್ನು ಬಿಟ್ಟು ಹೋದ್ರು. ಅಂದರೆ ಅವತ್ತಿನ ಪರಿಸ್ಥಿತಿಯಲ್ಲಿ ಅದು ಫಿನಾನ್ಷಿಯಲ್ ರೀಸನ್ಸ್ ಏನೋ ಇದ್ದಿರಬಹುದು. ಅವತ್ತು ನಮ್ಮಪ್ಪನ ಫೋಟೋ ಬ್ಯಾಂಕ್ನವರು ಪೇಪರಲ್ಲಿ ಹಾಕ್ಸ್ಬಿಡ್ತಾರೆ ಅನ್ನುವ ಕಾರಣಕ್ಕೆ ದಿನ 10-20 ಕಟ್ಟಿ ಬ್ಯಾಂಕಿನ ಸಾಲ ತೀರಿಸಿದವಳು ನಮ್ಮ ತಾಯಿ. ನನ್ನ ಮಗ SLC ಮುಗಿಸಿ PUCಗೆ ಶಿವಮೊಗ್ಗ ಕಾಲೇಜಿಗೆ ಹೋಗಬೇಕು ಅಂತ SLC ಸೇರಿದ್ದಿಂದ ಪ್ರತಿದಿನ 10 ರೂಪಾಯಿ 20 ರೂಪಾಯಿ ಪಿಗ್ಮಿ ಕಟ್ಟಿದವಳು ನನ್ನ ತಾಯಿ, ನಮ್ಮಮ್ಮ. ಅಂದರೆ ಮಗನ ಭವಿಷ್ಯ ಕಟ್ಟಬೇಕು ಅಂತಂದರೆ ಒಂದು ತಾಯಿ ಹೆಂಗೆ ನಿಲ್ತಾಳೆ ಅಂತಂದರೆ ಅವಮಾನಗಳನ್ನು ಸಹಿಸ್ಕೊಂಡಿದ್ದಾಳೆ, ಪಾತ್ರೆ ತೊಳೆದಿದ್ದಾಳೆ, ನಾವೆಲ್ಲ ಮಲಗಿದ ಮೇಲೆ ಸ್ನಾನಕ್ಕೆ ಹೋಗಿದ್ದಾಳೆ. ಯಾಕಂದ್ರೆ ಸ್ನಾನ ಮಾಡೋಕ್ಕೆ ಸಪ್ರೇಟ್ ರೂಮೇ ಇರಲಿಲ್ಲ ನಮ್ಮ ಮನೇಲಿ. ನಮ್ಮನ್ನು ಮಲಗಿಸಿ ಒಂದು ಕಡೆ, ಆಮೇಲೆ ಹಿಂದ್ಗಡೆ ಹೋಗಿ ಎಲ್ಲ ಸ್ನಾನ ಮಾಡ್ಕೊಂಬರ್ತಿದ್ಲು. ಅವಳು ನಮ್ಮಮ್ಮ. ಸೊ ಇವತ್ತು ಬದುಕಲ್ಲೊಂದು ಭರವಸೆ ಅಥವಾ ಏನೋ ಒಂದು ಮಾಡಬೇಕು ಅಂತಂದಾಗ ನನಗನ್ಸೋದು ಇದೊಂದು ಜೀವಕ್ಕೋಸ್ಕರ ಮಾಡಬೇಕು ಅಂತ. ಎಲ್ಲ ಇವತ್ತು ನಾನು ಹೇಳ್ತೀನಿ, ನನಗೆ ಇವತ್ತು ನನ್ನ ಮಗನ ಜೊತೆಗೆ ಎಷ್ಟೇ ಅಟ್ಯಾಚ್ಮೆಂಟ್ ಇರ್ಬೋದು, ಏನೇ ಇದ್ದಿರ್ಬೋದು, ಬಟ್ ನನ್ನ ಮಗ ಎಂಡ್ ಆಫ್ the day ನನಗೆ ಮೊನ್ನೆ ರಾತ್ರಿ ನಾನು ಸ್ವಲ್ಪ ಬರೋದು ಲೇಟ್ ಆಯಿತು, ನಾನು ಮೆಸೇಜ್ ಕಳಿಸ್ತಾನೆ ನಮ್ಮ ಮಗ, ಅಪ್ಪ please come, I am not sleeping ಅಂತ. ನನಗೆ ಯಾಕೆ ಮಗನೇ ಆರಾಮಾಗಿ ಮಲ್ಕೋ. ಅವತ್ತು ಅಮ್ಮ ನನ್ನ ತಂಗಿ ಇದ್ಲು ಅನ್ನೋ ಕಾರಣಕ್ಕೆ ಅಮ್ಮ ಹೋಗಿ ಅವ್ರ ರೂಮಲ್ಲಿ ಮಲಗಿದ್ದಾರೆ, ನನ್ನ ಮಗನ ಜೊತೆಗೆ ನನ್ನ ತಂಗಿ ಮಲಗಿದ್ದಾಳೆ. ಬಂದೆ, ಬಂದಮೇಲೆ ಹೋಗಿ ನಾನು ಮಲಗದೆ. ಬೆಳಗ್ಗೆ ಆಯಿತು. ಬೆಳಗ್ಗೆ ಎದ್ಮೇಲೆ ನಾನು ಕೇಳಿದೆ, ಯಾಕೆ ಮಗನೇ ರಾತ್ರಿ ಹಂಗೆ ಮೆಸೇಜ್ ಕಳಿಸ್ತೆ ಅಂತ ಕೇಳಿದಾಗ, ಅಪ್ಪ ನನಗೆ ನೀವು ಅಥವಾ ಅಜ್ಜಿ ಜೊತೆಲಿದ್ದರೆ ಮಾತ್ರ ನಿದ್ದೆ ಬರೋದು ಅಂತ. ಅಂದರೆ ಅಟ್ಯಾಚ್ಮೆಂಟ್ ನನಗೆ ಮಾತ್ರ ಅಲ್ಲ, ನನ್ನ ಮಗನಿಗೂ ಸಹಿತ ನಮ್ಮ ಅಮ್ಮನ ಜೊತೆಗೆ ಅಷ್ಟು ಅಟ್ಯಾಚ್ಮೆಂಟ್. ಅಂದರೆ ನನಗೆ 37 ವರ್ಷ, ನನ್ನ ಅಮ್ಮನಿಗೆ ಇವತ್ತು ಅದು ಗೊತ್ತೇ ಇಲ್ಲ. ನಮ್ಮ ಅಮ್ಮನಿಗೆ ಇವತ್ತು ನಂಗೆ 3 ವರ್ಷನೇ.
ಎಲ್ಲೋ ಕಲಿಸ್ತಾರೆ, ತುತ್ತು ತಿನ್ಸಕ್ಕೆ ಬರ್ತಾರೆ, ಲೋ ಹಾಲು ಮಾಡ್ತಾರೆ, ತಂದು ಕೊಡ್ತಾರೆ. ಅಂದರೆ ಮುಗಿಯೋದೇ ಇಲ್ಲ ಅವ್ರಿಗೆ. ಸಂಭ್ರಮ ಹೆಂಗೆ ಅಂತಂದರೆ, ಈಗ ನಿನ್ನೆ ಮಟನ್ ಮಾಡಿದ್ದಾರೆ, ಎಲ್ಲ ನಾನ್ ವೆಜ್ ಆಗಿ ನಾನು ಬೆಳಗ್ಗೆ ಅಡುಗೆ ಮಾಡಿ ಹಿಂಗೆ ಹೋಗಿ ಮತ್ತೆ ಮಧ್ಯಾಹ್ನಕ್ಕೆ ಬಿರಿಯಾನಿ ಆಯಿತು, ರಾತ್ರಿ ಮಟನ್ ಮಾಡಿದ್ದಾರೆ. ಎಲ್ಲ ಗ್ಯಾಪಲ್ಲಿ ಮನೇಲಿ ನನ್ನ ತಮ್ಮ, ತಮ್ಮನ ಹೆಂಡ್ತಿ, ತಂಗಿ ಎಲ್ಲ ಬಂದಿದ್ದಾರೆ. ಗ್ಯಾಪಲ್ಲಿ ಒಂದು ಬೌಲಲ್ಲಿ ಹಾಕಿ ಒಂದು ಮಟನ್ ಇಷ್ಟು ಎತ್ತಿ ನನ್ನ ಮಗನಿಗೆ ಬೆಳಗ್ಗೆ ಎದ್ದು, ಮಗನೇ ಏನು ಮಾಡಿದೆಮ್ಮ? ಚಪಾತಿ. ಹಾಂ, ಚಪಾತಿಗೆ ಸೋಮವಾರ ಅಲ್ಲ ಮಗನೇ, ತಿಂತೀಯ ಮಟನ್ನು? ತಿನ್ನಿ, ಏನಾಗಲ್ಲ, ಇಟ್ಟಾಗೋಯ್ತು. <laughs> ಅಂದರೆ ನನ್ನ ಮಗ ತಿನ್ನಬೇಕು. ನಾನು ಬೆಳಗ್ಗೆ ಅವ್ರಿಗೆ ಗೊತ್ತು ನಾನು ಹೇಳೋ ಟೈಮ್, ಹೇಳೋಕ್ಕೊಂದು 15 ನಿಮಿಷ ಲೇಟ್ ಆದರೆ ಬರ್ತಾರೆ, ಯಾಕೆ ಮಗನೇ? ಅವತ್ತಿಂದ ಇವತ್ತಿನ ತನಕ ಅಂದರೆ ನಿಂತಿದ್ದು ಸೆಡ್ ಹೊಡೆದು, ಯಾರು ಏನೇ ಹೇಳಲಿ, ಯಾರೇ ಬಂದು ಏನೇ ಮಾತಾಡಲಿ, ಯಾರೇ ಬಂದು ಎಷ್ಟೇ ಕೆಟ್ಟದಾಗಿ ಹೇಳಲಿ, ಯಾರೇ ಬಂದು ಏನೇ ರಾಂಗ್ ಅಂತ ಪ್ರೂವ್ ಮಾಡೋಕ್ಕೆ ಪ್ರಯತ್ನ ಪಟ್ಟಾಗ ನನ್ನ ಪರವಾಗಿ ನಿಂತವಳು ನಮ್ಮಮ್ಮ. ಏಯ್ ನನ್ನ ಮಗ ಹಂಗಲ್ಲ, ಏಯ್ ನೀನು ಸಾವಿರ ಹೇಳು, ನನ್ನ ಮಗನ ಬಗ್ಗೆ ನನಗೆ ಗೊತ್ತು. ಇವತ್ತಿಗೂ ಏನಾದರೂ ತಪ್ಪು ಮಾಡೋ ಸಂದರ್ಭ ಬಂದರೆ ಯೋಚನೆ ಬರೋದು, ಅಯ್ಯಯ್ಯೋ ಇದು ನಮ್ಮಮ್ಮನಿಗೇನಾದರೂ ಗೊತ್ತಾದರೆ, ಅಯ್ಯಯ್ಯೋ ನಮ್ಮಮ್ಮಂಗೆ ಕಿವಿಗಿದ್ದು ಬಿದ್ದರೆ, ಆ ಭಯ ಇದೆ ನನಗೆ. ಅದು ಬೇರೆ ವಿಚಾರದಲ್ಲಿ ಇಲ್ಲ ನನಗೆ ಗೊತ್ತಿಲ್ಲ. ನನ್ನ ಮಗ ಆಟ ಆಡ್ಕೊಂಡು ಬೆಳೆದ್ಬಿಡ್ತಾನೆ, ನಮ್ಮ ಅಪ್ಪ ಏ ಇಗ್ನೋರ್ ಮಾಡಿಬಿಡ್ತಾರೆ, ನನ್ನ ತಮ್ಮ ಏ ಬಿಡೋಣ ತಲೆ ಕೆಡ್ಸ್ಕೊತೀನಿ. ನಮ್ಮಮ್ಮ ನನ್ನ ಮಗ, ನನ್ನ ಯಾವುದೇ ನಿರ್ಧಾರಗಳಲ್ಲಿ ಇಲ್ಲಿಯ ತನಕ ನಮ್ಮಮ್ಮ ನನಗೆ ಚಕಾರ ಎತ್ತಿಲ್ಲ. ನೀನೇನು ನಿರ್ಧಾರ ಮಾಡ್ತೀಯ ಅದು ಕರೆಕ್ಟ್ ಇರುತ್ತೆ, ನೀನು ಯೋಚನೆ ಮಾಡೇ ಮಾಡಿರ್ತೀಯ, ನೀನು ಯೋಚನೆ ಮಾಡೇ ಮಾಡಿರ್ತೀಯ. ಇವತ್ತು ಇಲ್ಲಿ ಏನೇ ಇದ್ದರು ಏನೇ ಆಗಿದ್ರು, ಇವತ್ತೊಂದು ಜಾಗದಲ್ಲಿ ನೀವು ಇವತ್ತು ಇಂಟರ್ವ್ಯೂ ತೊಗೋತಾ ಇದ್ದೀರಾ, ನಾನು ಇಲ್ಲಿ ಕುತ್ಕೊಂಡು ಮಾತಾಡ್ತಾ ಇದ್ದೀನಿ, just because of my mother. ಅವತ್ತು ಯಾರೂ ಇಲ್ಲದಿದ್ದಾಗ ಇಲ್ಲ ನನ್ನ ಮಕ್ಕಳ ಜೊತೆಗೆ ನಾನು ಹೋಗಿ ಚಾನಲ್ ಆರ್ಬಿಡ್ಬೇಕು ಅಂತ ಯೋಚನೆ ಮಾಡಿಬಿಟ್ಟಿದ್ರೆ ಇವತ್ತು ನಾವಿಲ್ಲ. ಅವತ್ತು ಒಂಟಿ ಹೆಣ್ಣು ಒಂದು ಊರಿನಲ್ಲಿ ಬೆಳಗ್ಗೆ ಎದ್ದು ತಿಂಡಿ ಮಾಡಿ ಜನರಿಗೆ ಬಡಿಸಿ ನಮಗೂ ತಿನ್ನಿಸಿ ಹೊಟ್ಟೆ ತುಂಬಿಸಿ ಇಲ್ಲಿ ತನಕನೂ ತೊಗೊಂಬಂದು ನಿಲ್ಲಿಸಿರೋದು ನಮ್ಮಮ್ಮ. She is everything for me.